ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಕಾವೇರಿ. ಎಲ್ಲರೂ ಆರಾಮಿದ್ದೀರಲ್ವಾ? ಏನಪ್ಪ ಇಷ್ಟೊಂದು ಅಜ್ಜರ ಫೋಟೋ ನೋಡ್ತಾ ಇದ್ದೀರಾ? ಹೌದು, ಈ ವರ್ಷ ಅಜ್ಜರ ಜನ್ಮೋತ್ಸವ ಒಂದು ನೂರ ತೊಂಬತ್ತರದ್ದು ಮತ್ತು ನಮ್ಮ ಸಿದ್ಧಾರೂಢ ಅಜ್ಜರ ಚರಿತ್ರೆ ಬರೆದು ನೂರು ವರ್ಷ ಆಯ್ತಂತೆ. ಹಾಗೆ ನಮ್ಮ ಗುರುನಾಥ ಅಜ್ಜರದು ಒಂದು ನೂರ ಹದಿನೈದು ವರ್ಷದ ಜನ್ಮೋತ್ಸವನ ತುಂಬ ಅದ್ಧೂರಿಯಾಗಿ ಮಾಡಿದರು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಕುಂಭಮೇಳ, ಆರೂಢ ಜ್ಯೋತಿ ಎಲ್ಲದ್ರ ಬಗ್ಗೆ ಸಣ್ಣ ಸಣ್ಣ ತುಣುಕು ಹಾಕ್ತಾ ಇದ್ದೀನಿ, ನೋಡೋಣ ಬನ್ನಿ.
ಬೋಧಿಸಿದೆ. ಮೋಕ್ಷವಾಹನ ಶಂಕರನ ಚಾರವ ಮಾಡಿಸಿದೆ, ಗುರುವರ ಚಾರವ ಮಾಡಿಸಿದೆ.
ಏನ್ರಿ
ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ.
ಇದೇ ಆರೂಢ ಜ್ಯೋತಿ. ಇದು ಹೊರಟು ಕಮ್ಮಿ ಅಂದರೂ ನಲ್ವತ್ತರಿಂದ ಐವತ್ತು ದಿನ ಆಗಿದೆ. ಕೊನೆ ಹಿಂದಿನ ದಿನ ನಮ್ಮ ಮನೆ ಮುಂದೆನೇ ಹೋಯಿತು ಆರೂಢ ಜ್ಯೋತಿ. ಹಾಗಾಗಿ ನಾವು ಸಣ್ಣದೊಂದು ಪೂಜೆ ಮಾಡ್ಕೊಂಡ್ವಿ. ಅದು ನಮ್ಮ ಅದೃಷ್ಟನೇ ಸರಿ. ನೋಡಿ, ಪಾದಯಾತ್ರೆ ಬರ್ತಾ ಇದೆ. ಇದು ಸಿದ್ಧಾರೂಢ ಮಠ ಮುಟ್ಟಿದ್ರು ಇವರು. ಚರಿತ್ರೆ ಹೊತ್ತವರು, ಕುಂಭ ಹೊತ್ತವರು, ಹಾಗೆ ಆರತಿ ತಗೊಂಡವರು ಎಲ್ಲರೂ ಬಂದಿದ್ರು. ಬೆಳಿಗ್ಗೆ ಹತ್ತು ಬೆಳಿಗ್ಗೆ ಹತ್ತು ಗಂಟೆಯಿಂದನೇ ಸ್ಟಾರ್ಟ್ ಆಗಿತ್ತು ಮೆರವಣಿಗೆ. ಸಿದ್ಧಾರೂಢ ಮಠ ಮುಟ್ಟೋ ತನಕ ಅಂದರೆ ಸಾಯಂಕಾಲ ನಾಲ್ಕು ಗಂಟೆ. ನೋಡಿ, ಕೆಲವೊಬ್ರು ಚಪ್ಪಲಿ ಸುಧಾ ಹಾಕಿಲ್ಲ. ತುಂಬ ಬಿಸಿಲು, ಉತ್ತರ ಕರ್ನಾಟಕದ ಬಿಸಿಲು ಗೊತ್ತಲ್ವಾ, ವಿಪರೀತ ಬಿಸಿಲಿದ್ರು ಅದು ಲೆಕ್ಕಕ್ಕೆ ಇಲ್ಲ, ಚಪ್ಪಲಿನೇ ಹಾಕಿಲ್ಲ. ಕೆಲವೊಬ್ರೆಲ್ಲೋ ಒಬ್ಬೊಬ್ರು ಚಪ್ಪಲಿ ಹಾಕಿದ್ರು. ನೋಡಿ, ಜನ ಅಂದರೆ ಜನ, ಎಲ್ಲಿ ನೋಡಿದ್ರು ಜನ. ಆಣೆ ಮೇಲೆ ಅಂಬಾರಿ, ಅಜ್ಜಾರ್ನ ಹೊತ್ತು ಬರ್ತಾ ಇದೆ ಆಣೆ. ಆರೂಢ ಜ್ಯೋತಿ.
ಮೇಲು ಕೀಳೆಂಬ ಭೇದವಿಲ್ಲದೆ ಎಲ್ಲ ಸೇವೆಗೈದ, ಮೇಲು ಕೀಳೆಂಬ ಭೇದವಿಲ್ಲದೆ ಎಲ್ಲ ಸೇವೆಗೈದ. ಶಾಲೆ ಕಲಿಯದೆ ಮೇಲಾಗಿ ಸುಬ್ಬಯ್ಯ ಶಾಸ್ತ್ರಿಗಳಿಗೆ ಸರಿಯಾಗಿ ಉತ್ತರ ನೀಡಿದ.
ಅಂಬಾರಿನ ಕೆಳಗಿಳಿಸ್ತಾ ಇದ್ರು. ಆನೆಗೂ ಒಂದು ದೊಡ್ಡ ನಮಸ್ಕಾರ. ತುಂಬ ಸಮಾಧಾನ ಇತ್ತು. ಅಷ್ಟು ಬಿಸಿಲಿನಲ್ಲಿ ಸ್ವಲ್ಪನೂ ಗಲಾಟೆ ಮಾಡಲಾರ್ದೆ ಎಲ್ಲರಿಗೂ ಆಶೀರ್ವಾದ ಮಾಡ್ತು. ನೋಡಿ, ನಾವೊಂದು ಸ್ವಲ್ಪ ಆಶೀರ್ವಾದ ತೊಗೊಂಡೇ ಬಿಟ್ವಿ. ನೋಡಿ ಎಷ್ಟು ಸಮ ಅಷ್ಟೆಲ್ಲ ಮೆರವಣಿಗೆ ಹೊತ್ತು ಬಂದು ತುಂಬ ಸಮಾಧಾನವಾಗಿ ನಿಂತಿತ್ತು. ಸ್ವಲ್ಪ ನೀರು ಕುಡಿಸಿದ್ರು, ಸ್ನಾನ ಮಾಡಿಸಿದ್ರು. ಮತ್ತು ತುಂಬ ಬಿಸಿಲಲ್ವಾ, ಹಾಗಾಗಿ ಮತ್ತೆ ಎಲ್ಲರಿಗೂ ಆಶೀರ್ವಾದ ಮಾಡೋಕೆ ನಿಂತು ಪಾಪ. ತುಂಬ ಚೆನ್ನಾಗಿದೆ ಆಣೆ ಮಾತ್ರ. ಮಕ್ಕಳು ಮಾತ್ರ ತುಂಬ ಖುಷಿಯಾದರು ಆಣೆ ನೋಡಿ. ಅಜ್ಜ ಸೇವೆ ಮುಗಿಸಿ ಗಜರಾಜ ಹೊಂಟ. ನಾವು ಅಜ್ಜರ ಪ್ರಸಾದ ತೊಗೊಂಡ್ವಿ. ತುಂಬ ಚೆನ್ನಾಗಿ ಮಾಡಿದ್ರು ಪ್ರಸಾದನ ಎಲ್ಲರಿಗೂ. ಹೀಗೆ ಪ್ರತಿದಿನ ಇರುತ್ತೆ ಪ್ರಸಾದ. ಜಾತ್ರೆಗೋಸ್ಕರ ಸ್ವಲ್ಪ ವಿಶೇಷವಾಗಿ ಮಾಡಿದರು. Thank you friends.
ಪೊಲೀಸರ?